ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರಲ್ಲಿ ಒಂದಾಗು ಮಂಕುತಿಮ್ಮ. ಶಹಾಪುರ ತಾಲೂಕಿನ ಯಾದಗಿರಿ ಜಿಲ್ಲೆಯ ಸುಕ್ಷೇತ್ರ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಮಹಾತ್ಮ ಕರಿಬಸವೇಶ್ವರ ತಾತನ ಗದ್ದುಗೆಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ನಾಗರಿಕ ಬಂಧುಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಜಗತ್ತಿನೊಳಗ ಕ್ಷಣ ಕ್ಷಣಕ್ಕೂ ಬದಲಿ ಆಗ್ತಕ್ಕಂಥದ್ದು ಮನುಷ್ಯನ ಮನಸ್ಸಂತ. ನಿಮ್ಮನ್ನೆಲ್ಲ ನಾನು ಕೂಡಿಸಬಹುದು, ಚಂದ ಭಾಷಣ ಮಾಡಿ ಪ್ರವಚನ ಪುರಾಣ ಹೇಳಿ ನಿಮ್ಮನ್ನು ಕೂಡಿಸ್ಬೋದು ನಾನು 2 ತಾಸು. ಅಜ್ಜೋರು ನಿಮ್ಮನ್ನು ಕೂಡಿಸ್ಬೋದು, ಅಮ್ಮೋರು ನಿಮ್ಮನ್ನು ಕೂಡಿಸ್ಬೋದು, ನಿಮ್ಮನ್ನು ಕೂಡಿಸ್ಬೋದು, ಆದರೆ ನಿಮ್ಮ ಮನಸ್ಸನ್ನು ಕೂಡ್ಸೋಕ್ಕಾಗಲ್ಲ. ಇಲ್ಲೆಲ್ಲ ಕುಂತಿರಂದ್ರೆ ನಿಮ್ಮ ಮನಸ್ಸು ಇಲ್ಲೇ ಅವನೀಗ ಎಲ್ಲೆಲ್ಲೋ ಹೋಗಿರ್ತೀವಿ. ನಾನು ಇಲ್ಲಿ ಕುಂತಿನಂದ್ರೂ ಎಕಡೆ ಕಡೆ ಹೋಗಿರ್ತದೆ ಮನಸ್ಸು. ಪುರಾಣ ವೇದಿಕೆ ಮೇಲೆ ಕುಂತ್ರೂ ಕೂಡ ಮನಸ್ಸು ಅಮೇರಿಕಕ್ಕೆ ಹೋಗಿ ಬರ್ತದೆ ಒಂದು ಕ್ಷಣದಾಗ. ಮನಸ್ಸನ್ನು ಗಟ್ಟಿಯಾಗಿ ಕೂಡಿಸುವಂಥ ಕೆಲಸ ಮಹಾತ್ಮರು ಮಾಡ್ಯಾರ. ಇತ್ತೀಚೆಗೆ ತಾನೇ ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ ಮಹಾತ್ಮರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು, ಗೌತಮ ಬುದ್ಧ. ಅದಕ್ಕೆ ಹಿಂದೆ ಒಂದು ಸಿನಿಮಾದಾಗ ಒಂದು ಪದ ಇತ್ತು, ಹಿಂದಿ ಪದ. ಅದು ಯಾವ ಸಿನಿಮಾನೋ ಗೊತ್ತಿಲ್ಲ, ಹಿಂದಿ ಪದ. ದೇಖತಿರೆ ಸಂಸಾರಕ್ಕೆ ಹಾಲತ್ ಕ್ಯಾ ಹೋ ಗಯಿ ಭಗವಾನ್, ಕಿತನಾ ಬದಲ್ ಗಯಾ ಇನ್ಸಾನ್. ಎಷ್ಟು ಚಂದ ನೋಡ್ರಿ. ದೇಖತಿರೆ ಸಂಸಾರಕ್ಕೆ ಹಾಲತ್ ಕ್ಯಾ ಹೋ ಗಯಿ ಭಗವಾನ್, ಕಿತನಾ ಬದಲ್ ಗಯಾ ಇನ್ಸಾನ್. ಸೂರಜನ ಬದಲ ಚಾಂದನ ಬದಲ ನಹಿ ಬದಲಾರೆ ಆಸ್ಮಾನ್, ಕಿತನಾ ಬದಲ್ ಗಯಾ ಆಸ್ಮಾನ್. ಸೂರ್ಯ ಬದಲಿಯಾಗಿಲ್ಲ. 10,000 ವರ್ಷದ ಹಿಂದೆ ನೋಡಿದ್ರು ಅದೇ ಸೂರ್ಯನೇ ಅದನ್, ಅದೇ ಚಂದ್ರ ಅದನ್, ಅದೇ ಆಕಾಶ ಅದ, ಅದೇ ಭೂಮಿ ಅದ, ಅದೇ ಸಮುದ್ರ ಅದ.
ಅದು ಎಂದೂ ಬದಲಿ ಆಗಿಲ್ಲ, ಹಿಂದೂ ಆಗಿಲ್ಲ, ಇಂದೂ ಆಗಲ್ಲ, ಮುಂದೂ ಆಗಲ್ಲ. ಸೂರ್ಯ ಬದಲಿ ಆಗಿಲ್ಲ, ಚಂದ್ರ ಬದಲಿ ಆಗಿಲ್ಲ, ಆಕಾಶ ಬದಲಿ ಆಗಿಲ್ಲ, ನಕ್ಷತ್ರ ಬದಲಿ ಆಗಿಲ್ಲ. ಬದಲಿ ಆಗೋದು ಯಾವುದಂದ್ರೆ ಮನುಷ್ಯನ ಮನಸ್ಸಂತ. ಇಲ್ಲಿ ಕುಂತಾಗ ನಾ ಒಂದು ನಮೂನಿ ಇರ್ತೀನಿ, ಪುರಾಣ ಮುಗಿದ ಮೇಲೆ ಒಂದು ನಮೂನಿ ಬೇರೆ ಆಗ್ತೀನಿ, ನೀವು ಕೇಳಾಗ ಒಂದು ನಮೂನಿ ಬೇರೆ ಇರ್ತೀರಿ, ಮಂಗಳಾರತಿ ಆದ ಮೇಲೆ ಬೇರೆ ಆಗ್ತೀರಿ. ಇದಕ್ಕೆ ಪುರಾಣ ವೈರಾಗ್ಯ ಅಂತಾರೆ. ಇದಕ್ಕೆ 11 ದಿವಸ ಹೆಂಗೋಯ್ತು ಗೊತ್ತಾಗಲಿಲ್ಲ. ಶಾಪುರ ಸಗರ್ ತುಂಬ ಎಲ್ಲ ಪುರಾಣ ಸುದ್ದಿನೇ, ಸಗರ್ ತುಂಬ ಬರೀ ಗುರುಗಳ ಸುದ್ದಿನೇ, ಸಗರ್ ತುಂಬ ಜಾತ್ರೆ ಸುದ್ದಿನೇ. ನಾಳೆ ಒಂದು ದಿವಸ ಇರ್ತದ, ನಾಡ್ದ ಜಾತ್ರೆ ಆದಮೇಲೆ 12ನೇ ತಾರೀಕು ಬೇರೆ ಸುದ್ದಿ ಇರ್ತಾವೆ. ಇದಕ್ಕೆ ಪುರಾಣ ವೈರಾಗ್ಯ ಅಂತಾರ. ಪುರಾಣ ವೈರಾಗ್ಯ ಅಂದ್ರೆ ಪುರಾಣ ಕೇಳೋಕಷ್ಟೇ ವೈರಾಗ್ಯ, ನಿಮಗೂ ನಮಗೂ ಹೇಳೋರ್ಗೂ ವೈರಾಗ್ಯ. ಏನದು ಇಷ್ಟು, ಏನದಪ್ಪ ಜೀವನದಾಗ ಕರೆಯಪ್ಪ ಮುತ್ತೇರು ಹೇಳ್ದ, ಏನದಪ್ಪ ಅಣ್ಣ ಬಸಣ್ಣ, ಏನು ನೋಡಿ ನಾಗಲಿಂಗಜ್ಜ ಹೆಂಗೆ ಬದುಕು, ನಾವು ಹಂಗೆ ಬದುಕ್ಬೇಕಪ್ಪ, ಮೌನೇಶ್ವರ ಬದುಕಂಗೆ, ಕರಿಬಸವ ತಾತ ಬದುಕಂಗೆ ಬದುಕ್ಬೇಕಪ್ಪ ನಾವು. ಪುರಾಣ ಆಯ್ತು, ಏನೋ ಸಂಸಾರದ ಯಾವಾಗ ಪುರಾಣ ಹೇಳಾಗ ಕೇಳಾಗ ಮಂಗಳಾರತಿ ಮಾಡಿ ಇಲ್ಲಿ ಪ್ರಸಾದ ನಡೆಯುತ್ತೆ, ಅಲ್ಲಿ ಮಾತು ಬೇರೆನೇ ಇರ್ತಾವೆ. ಏ ಅದು ಮನ್ನಿದ ಬಡ್ಡಿ ಲೆಕ್ಕ ಮಾಡಿದೆ ಹೆಂಗೆ ಸುರುವೆ ಸಂಸಾರ. ಮತ್ ಇದಕ್ಕೆ ಪುರಾಣ ವೈರಾಗ್ಯ ಅಂತಾರ. ಇನ್ನೊಂದು ಪ್ರಸೂತಿ ವೈರಾಗ್ಯ. ಪ್ರಸೂತಿ ವೈರಾಗ್ಯ ಅಂದ್ರೆ ಹೆಣ್ಮಕ್ಳಿಗೆ ಬರ್ತದೆ, ಗಂಡಸು ಮಕ್ಕಳಿಗೆ ಬರಂಗಿಲ್ಲ ಅದು. ಪ್ರಸೂತಿ ಅಂದ್ರೆ ಬಾಣೆತನ ಆಗದು. ಬಾಣೆತನ ಆಗೋ ಟೈಮ್ನಾಗ ಎಷ್ಟು ತ್ರಾಸ ಆ ತಾಯಿದವ್ರಿಗೆ ನಿಮಗೆ ಗೊತ್ತಮ್ಮ, ನಿಮಗೆ ಗೊತ್ತು. 9 ತಿಂಗಳ ಇನ್ನೊಂದು ಜೀವವನ್ನು ಹೊತ್ತುಕೊಂಡು ತಿರುಗಾಡ್ತಿರಲ್ಲ, ಯಾವ ಜನ್ಮದಲ್ಲಿ ಆ ತಾಯಿ ಋಣ ತೀರಿಸ್ಬೋದು ನಾವು? ಪ್ರಸೂತಿ ವೈರಾಗ್ಯ ಅಂದ್ರ ಬ್ಯಾಣತೆನೆ ಎದ್ದಾಗ ತಾಯಿ ಅಂತಳಂತ, ಮಕ್ಕಳು ಬೇಡ ಯಪ್ಪ ಕರಿಬಸವ ಮರುಳಮ್ಮ ಅಂತ ಶಿವಾಚಾರ್ಯರ ಮಕ್ಕಳು ಸಾಕಿದೊಂದು ಕೂಸು ಹೆಂಗನ ಬಾಣೆತನ ಮಾಡಿಸ್ಬಿಟ್ಟು ಇನ್ನೆಂದು ಮಕ್ಕಳನ್ನಂಗ್ಲಂತಾಳ. ಯಾವಾಗ ಅಂದ್ರೆ ಬ್ಯಾನಿ ಎದ್ದಾಗ. ಬ್ಯಾನಿ ಎದ್ದಾಗ ಆ ನೋವು ತಿನ್ನೋ ಹೊತ್ತಿಗೆ ಹೆಣ್ಮಕ್ಳು ಅಂತಾರಂತ ಮಕ್ಕಳು ಸಾಕಂತ. ಯಾವಾಗ ಬಾಣತನ ಆಯ್ತು, ಕೂಸು ಬಗಲಾಗಿ ಬಿತ್ತಲ್ಲ, ನನ್ನ ರಾಜ, ನನ್ನ ಬಂಗಾರ, ನನ್ನ ಕಂದ, ಏ ಸುರು ಒಂದೊಂದು ಡಜನ್ ಹಿಡಿತಾರ. ಸಾಕು ಕೂಸು ಅಂತಿರ್ತಾರ, ಒಂದೊಂದು ಡಜನ್.
ಅದು ಪ್ರಸೂತಿ ಇನ್ನೊಂದು ಬರ್ತದೆ ಸ್ಮಶಾನ ವೈರಾಗ್ಯ ಅಂತ. ಹೆಣ ವಯ್ಯಾಗ ಹೆಣ ಹೊತ್ಕೊಂಡು ಹೊಂಟಿರ್ತಾರೆ, ಬಗಲಾಗ ಹೊಂಟಿರ್ತಾರೆ ನೋಡ್ರಿ. ಕಾಕ ಭಾಳ ಚಲೋ ಇದ್ನಪ್ಪ, ಭಾಳ ಒಳ್ಳೆ ಮನುಷ್ಯ ಕಾಕ. ಎಣ್ಣ ನಮ್ಮದು ಹಿಂಗೆ ನೋಡಿ ಮುಂದೆ ಆಯ್ತು, ಆತ ಮುಂದೆ ನಾ ಹಿಂದ, ಆತ ಮುಂದೆ ನಾ ಹಿಂದ ಆಯ್ತು, ನಮಗೂ ನಿಂಗೆ ಕಟ್ತಾರೆ, ನಮಗೂ ನಿಂಗೆ ಬಿಗಿತಾರೆ. ಯಾವಾಗ ಹೆಣ ಒಯ್ಯದ ಮಣ್ಣು ಮಾಡತಕ್ಕನು ವೈರಾಗ್ಯನೇ. ಯಾವಾಗ ಹೆಣ ಮಣ್ಣು ಮಾಡಿ ಹೊರಗೆ ಬರ್ತಾರಲ್ಲ, ಸುರುವೆ ಮತ್ತೆ ರೊಕ್ಕ ರೂಪಾಯಿ ಸಾಲ ಗಳಿಕೆ ಬಡ್ಡಿ. ವೈರಾಗ್ಯ ಬರಬೇಕು. ಎಂಥ ವೈರಾಗ್ಯ ಬರಬೇಕಂದ್ರೆ ಅಕ್ಕ ಮಹಾದೇವಿಗೆ ಬಂದಂಥ ವೈರಾಗ್ಯ, ಗೌತಮ ಬುದ್ಧನಿಗೆ ಬಂದಂಥ ವೈರಾಗ್ಯ, ಸಿದ್ದೇಶ್ವರ ಸ್ವಾಮಿಗಳಿಗೆ ಬಂದಂಥ ವೈರಾಗ್ಯ. ಅದಕ್ಕೆ ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ ಅಂತ ಬಸವಣ್ಣ ಭಾಳ ಚಂದ ಹೇಳ್ತಾನೆ. ಒಲ್ಲೆ ಅಂತ ಬಂತಂದ್ರೆ ಅದು ವೈರಾಗ್ಯ ಅಂತ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ತರವಲ್ಲ ತರವಲ್ಲ ಕೂಡಲ ಸಂಗಮ ನೊಲಿಸಲು ಬಂದ ಈ ಪ್ರಸಾದ ಕಾಯ ಕೆಡಿಸಲಾಗದು. ಈ ದೇಹ ಎದಕ್ಕೆ ಬಂದಂದ್ರೆ ಗುರುಗಳನ್ನು ಒಲಿಸಿಕೊಳ್ಳಿಕ್ಕೆ ಬಂದದಂತ. ಬೀದರ್ದವ್ರನ್ನ ಯಾರನ್ನ ಹೀರೇನಿ ಊರಾಗ? ಬೀದರ್ ಜಿಲ್ಲದವ್ರು ಇರ್ಲಕ್ಕಿಲ್ಲ ಬಹುಶಃ. ಇದ್ರೆ ಏನು ಮಾಡ್ತಾರೆ ಬಿಡು, ನನಗೇನು ಮಾಡ್ತಾರೆ. ಬೆಂಗಳೂರದವ್ರಿಗೆ ಅನ್ಸಲ್ಲ, ಬೀದರ್ನವ್ರಿಗೆ ಅನ್ಸ್ತಾನೆ. ಬೀದರ್ ಜಿಲ್ಲದ ಭಾರಿ ಮಾತಾಡ್ತಾರೆ, ಸುಮ್ಮನೆ ತೋರಿಸ್ತೀನಿ, ಆಡಿ ತೋರಿಸ್ತೀನಿ. ಯಾವ ಊರಾಗ ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ ತೋರಿಸ್ತೀನಿ. ನಮ್ಮ ಭಾಷೆ ಹೆಂಗದ ನೋಡ್ರಿ, ಈ ಕಡೆ ಬ್ಯಾ ಆ ಕಡೆ ಬ್ಯಾ, ಇದು ಶಾಪುರ ಭಾಷೆ, ಇದು ಸಾಗರ ಭಾಷೆ. ಕತ್ತತ್ ಬಾ ಕಿತ್ತತ್ ಬಾ ಕಿಲ್ಲಿ ಕೊಡು ಕಲ್ಲಿ ಕೊಡು, ನಮ್ಮ ಭಾಷೆ ಇದು. ಎಷ್ಟು ಚಂದ ಎಷ್ಟು ಮಜಾ ಅದ ನೋಡಿ. ನಾ ಹಿಂಗೆ ಮಾತಾಡ್ಬೇಕ್ರಿ. ಈ ಬೆಂಗಳೂರಾಗ ಹೋಗ್ಬೇಕ್ರಿ, ಸ್ವಾಮೀಜಿ ಚೆನ್ನಾಗಿದ್ದೀರಾ, ಊಟ ಆಯ್ತಾ, ಊಟ ಆಯ್ತು ಅಂತ ಕೇಳ್ತಾ, ಊಟ ಮಾಡಂತ ಕೇಳಂಗಿಲ್ಲ. ಊಟ ಆಯ್ತಾ? ನೀವು ನೆಕ್ಸ್ಟ್ ಟೈಮ್ ನಮ್ಮೂರಿಗೆ ಬಂದರೆ, ನೆಕ್ಸ್ಟ್ ಟೈಮ್ ಅಂತ, ನೀವು ನೆಕ್ಸ್ಟ್ ಟೈಮ್ ನಮ್ಮೂರಿಗೆ ಬಂದರೆ ನಮ್ಮ ಮನೆಗೆ ಬರಲೇಬೇಕು. ಈಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗಂತ. ನಾನು ಹೀಗೆ ಹೇಳ್ತೀನಿ ಸ್ವಾಮೀಜಿ, ನೆಕ್ಸ್ಟ್ ಟೈಮ್ ಬಂದರೆ ನಮ್ಮ ಮನೆಗೆ ತಿಂಡಿ ಮಾಡ್ಬೇಕು. ನೆಕ್ಸ್ಟ್ ಟೈಮ್ ಬಂದಾಗ ರೀ, ಈಗಿಲ್ಲ, ಈಗ ಉಪವಾಸ ಹೋಗಂದಂಗೆ. ಬೆಂಗಳೂರು ಮೈಸೂರು ಜಿಲ್ಲೆಯ ಭಾಷೆ ಭಾಳ ಚಂದ, ಇದು ಒಳಗಿಂದ ಆಡ್ ಚಂದ ಇರಂಗಿಲ್ಲ. ಸಗರ ಭಾಷೆ ಒರಟು, ಹೃದಯ ಭಾಳ ಚಂದ. ಬೀದರ್ ಜಿಲ್ಲೆದಾಗ ಒಂದು ಭಾಷೆ ಬೇರೆ, ಗುಲ್ಬರ್ಗ ಜಿಲ್ಲೆದ ಭಾಷೆ ಬೇರೆ. ಬೀದರ್ ಜಿಲ್ಲೆದಾಗ ಹೆಂಗೆ ಮಾತಾಡ್ತಾರೆ ಗೊತ್ತೇನ್ರಿ? ಭಾಳ ಹೋತಿದ್ದೆ ನಮ್ಮ ಅಜ್ಜೇಂದ್ರ ಸ್ವಾಮಿ, ನಮ್ಮ ಅಣ್ಣವ್ರು ನೌಕರಿ ಮಾಡ್ತಿದ್ರಲ್ಲಿ. ನಾವು ಒಂದ್ಸಲ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿ ಹೋದಾಗ ಮಾತಾಡ್ಕೋತ ಕುಂತಿದ್ವಿ. ನಮ್ಮ ಅಣ್ಣವರು ಅಲ್ಲಿ ನೌಕರಿ ಮಾಡ್ತಿದ್ರು.
ನಾನು ಸುಮ್ಮನೆ ನನ್ನ ಪಾಡಿಗೆ ನಾ ಪೇಪರ್ ಓದ್ಕೋತ ಕುಂತೀನಿ. ನಮ್ಮಣ್ಣವ್ರಿಗೆ ಬೆಟ್ಟ ಆಗ್ಲಾಕ ಅವ್ರ ದೋಸ್ತರು ಬಂದ್ರು, 4 ಮಂದಿ ಅವ್ರ ದೋಸ್ತರು. ಸುಮ್ ಕುಂದ್ರಬೇಕಿಲ್ಲ, ನನ್ನ ಕಡೆ ಕೈ ಮಾಡಿ ತೋರಿಸ್ತಲಕತ್ತಲ್ಲ, ಇದು ಇಲ್ಲಿ ಕುಂತದಲ್ಲಿ ಇದು ಯಾವುದಂತ ನನಗೆ, ಇಲ್ಲಿ ಕುಂತದಲ್ಲಿ ಇದು ನಾ ಯಾರಿಗೆ ಅನ್ಲಕತ್ತಾರ, ನಿನಗೆ ಅನ್ಲಕತ್ತ. ಏನು ಇದು ಕುಂತದಲ್ಲಿ ಯಾವ್ದು ಅನ್ಲಕ್ಕ, ನಾ ನಾಯ ಅಂದೆ? ಇಲ್ಲಿ ಕುಂತದಲ್ಲಿ ಯಾವುದೋ ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ತಮ್ಮ, ನಿಮ್ಮ ತಮ್ಮ ಯಾವಾಗ ಬಂದಿದೆ ನಿಮ್ಮ ತಮ್ಮ? ನೋಡ್ರಿ ಬೀದರ್ ಜಿಲ್ಲೆದ ಹಿಂಗೆ ಮಾತಾಡ್ತಾರೆ. ನಿಮ್ಮ ತಮ್ಮ ಬಂದಿದೆ, ಯಾವಾಗ ಬಂದಿದೆ, ಯಾವಾಗ ಬಂದದಂತ. ಈಗ ಬಂದಾರ, ಈಗ ಬಂದದ, ಈ ಯಾಕೆ ಬಂದದ ಇದು? ಈ ಕಾರ್ಯಕ್ರಮ ಅದ ಬಂದದ. ಇದು ಇರ್ತದ ಒಯ್ತದ, ಇದು ಇರ್ತದ ಒಯ್ತದ ಹೋತದ ಅಂದಂಗೆ. ಏ ಇರ್ತದೆ ಇದು, ಇದು 2 ದಿವಸ ಇರ್ತದೆ ನಿಮ್ಮಲ್ಲಿ, ನಾಳೆಗೆ ನಮ್ಮ ಮನೆಗೆ ಒಯ್ತಾ ಅಂದೋ ಬತ್ತ, ಒಯ್ತಾ ಅಂತ ಒಯ್ತಾನಂತ. ನಾಂದೆ ಒಯ್ಲಕ್ಕೆ 4 ಮಂದಿ ಬರ್ತಾರೆ ಅಂತ ಕೇಳಿದೆ ನಾನು. ಯಾಕೆ ಒಯ್ತಾರೆ ಅಂದೆ ನಾನು. ಚಾ ಕುಡ್ಯಾಕ. ಬೀದರ್ ಜಿಲ್ಲೆದ ಭಾಷೆ ಹಿಂಗ. ಊಟಕ್ಕೆ ಕುಂತೀವಿ, ನನ್ನ ಬಗಲಾಗ ನಮ್ಮ ಮೌನೇಶ್ ಕುಂತಾನ, ನಮ್ಮ ಶಿಷ್ಯ ಇಲ್ಲಿ ಕುಂತಾನ, ಇಬ್ಬರು ಆಜು ಅಲ್ಲಿ ಕುಂತಾನ, ನಾ ಇಲ್ಲಿ ಕುಂತೀವಿ. ಆಕಿ ಅಡಿಗೆ ಮಾಡಿದಿಲ್ರಪ್ಪರ, ಹೋಳಿಗೆ ಮಾಡಿದ್ಲು. ಹೋಳಿಗೆ ತಂದು ಬಡಿಸ್ಬೇಕಿಲ್ಲ. ಫಸ್ಟು ಆಕಿ ಏನು ಮಾಡಿದ್ಲು, ನಮ್ಮ ಮೌನೇಶ್ ಇಲ್ಲಿ ಕುಂತಾನಲ್ಲ, ಮೌನೇಶಿಗೆ ಹೋಳಿಗೆ ಬಡಿಸ್ಲಕ್ಕೆ ಹೋದ್ಲು. ಪಾಪ ಅವ ಮೌನೇಶ್ ಏನಂದ, ಮೊದಲು ಗುರುಗಳಿಗೆ ಬಡಿಸ್ರಿ, ಮೊದಲು ಗುರುಗಳಿಗೆ ಬಡಿಸ್ರಿ ಅಂದವ. ಎಷ್ಟು ಎಷ್ಟು ಸರಳ ಅದಲ್ಲ, ಏನಿಲ್ಲ ಇದ್ರಾಗ. ಮೊದಲು ಫಸ್ಟ್ ಗುರುಗಳಿಗೆ ಬಡಿಸ್ರಿ ಅಂದವ. ಆಕೆ ಏನನ್ಬೇಕ್ರಿ, ಗುರುಗಳಿಗೆ ಹಂಚಿನ ಮೇಲೆ ಹಾಕಿರಿ ನೀವು ಉಣಂತ, ಗುರುಗಳಿಗೆ ಹಂಚಿನ ಮೇಲೆ ಹಾಕಳಂತ. ಅರ್ಥ ಏನಂದ್ರೆ, ಗುರುಗಳಿಗೆ ಬಿಸಿ ಹೋಳಿಗೆ ಹಂಚಿನ ಮೇಲೆ, ಗುರುಗಳಿಗೆ ಹಂಚಿನ ಮೇಲೆ ಹಾಕಿನಿ ನೀವು ಉಣು. ಯಪ್ಪ ಅಂದವ, ಹಂಚಿನ ಮೇಲೆ ಹಾಕಿದ್ರೆ ಗುರುಗಳ ಗತಿ ಏನಂದವ. ಇದೇ ಭಾಷೆ. ಇದು ಭಾಷೆ ಜಲ್ದಿ ಅರ್ಥ ಆಗಂಗಿಲ್ರಿ, ಇದು ಅರ್ಥ ಆಗೋರಿಗೆ ಅರ್ಥ ಆಗ್ತದ. ಅದಕ್ಕೆ ನೀವೆಲ್ಲ ನಿಮ್ಮ ಭಾಷೆ ಹೆಂಗಿರ್ಬೇಕಂದ್ರೆ ಭಕ್ತಿ ಬಿಟ್ಟರೆ ಇನ್ನೊಂದು ಭಾಷೆನೇ ಇರಬಾರ್ದು. ಇದು ಭಾಳ ಮಜಾ ಇರ್ತದೆ ನಮ್ಮ ಕಡೆ ಭಾಷೆ ಇದು. ಒಂದ್ಸಲ ಯಾವುದೋ ಲಗ್ನಕ್ಕೆ ಹೋಗಿವಿ, ಅಮ್ಮೋರಿಗೆ ಕರ್ಕೊಂಬರ್ರಿ ಅಂತ ಹೇಳಿದ್ರು ನನಗೆ. ಅಮ್ಮೋರಿಗೆ ಕರ್ಕೊಂಬರ್ರಿ ಮನೆಗೆ. ನಮಗೆ ಲಗ್ನಕ್ಕೆ ಕರ್ಕೊಂಡು ಹೋಗೋದು ಆಲಿಲ್ಲ, ಒಬ್ಬರೇ ಹೋದಿವಿ. ನಮ್ಮ ಸಲಿಂದ ಬಟ್ಟೆ ತಂದಿದ್ರು, ಸೀರೆ ದೋತ್ರ ನಾವು ಏನು ನೋಡೋ ಎಲ್ಲ ತಂದಿದ್ರು. ಅಮ್ಮೋರು ಇಲ್ಲಪ್ಪ ಬೇರೆ ಲಗ್ನಕ್ಕೆ ಹೋಗ್ಯಾರ, ಇವು ಬಟ್ಟೆ ತಗೋರಿ ಮುತ್ತೇರೆ, ಒಂದು ಮಾತು ನೆನಪಿರಲಿ, ಏನು ಬಟ್ಟೆ ಚಲೋ ತಂದಿನಿ, ಸೀರೆ ಮಾತ್ರ ಭಾಳ ಚಲೋ ಅದ, ಉಟ್ಕೋಬೇಕು ನೋಡ್ರಿ ಅಂದ್ಲು ನನಗೆ. ಸೀರೆ ಉಟ್ಕೊಳ್ಳೆ, ಅದು ಭಾಷೆ ಏನಂದ್ರೆ ಸೀರೆ ಭಾಳ ಚಲೋ ತಂದಿನಿ ರೀ ಅಮ್ಮೋರಿಗೆ ಕೊಡ್ರಿ, ಸೀರೆ ಚಲೋ ಅದ ನೋಡ್ರಿ, ನೀವೇ ಉಟ್ಕೋಬೇಕು ನೋಡ್ರಿ ಅಂದ್ರೆ ಮನ್ಯಾಗ ಕೊಡ್ರಿ ಭಾಷೆ. ಅದಕ್ಕೆ ಭಗವಂತನಿಗೆ ಮತ್ತು ಗುರುವಿಗೆ ಅರ್ಥ ಆಗ್ತಕ್ಕಂಥ ಭಾಷೆ ಅಂತಕ್ಕಂಥದ್ದು ಯಾವುದಂದ್ರೆ ಬೇರೊಂದು ಭಾಷೆ ಅರ್ಥ ಆಗಂಗಿಲ್ಲ ಅವನಿಗೆ. ಒಲಿಸ್ಕೊಳ್ಳಿಕ್ಕೆ ಉಪಾಯ ಏನಂದ್ರೆ ಅಪಾಯ ಕೋಟೆಗಳಿಗೆ ಉಪಾಯ ಗುರುನಾಮ. ಅಪಾಯ ಬಂದಾಗ ಉಪಾಯದಿಂದ ಗುರುವನ್ನು ಗೆಲ್ಲಬೇಕು.